ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅರಬ್ಬಿ ಸಮುದ್ರದಲ್ಲಿ ಶಕ್ತಿ ಚಂಡಮಾರುತದ ಅಬ್ಬರ ಬಹಳ ಜೋರಾಗಿ ಕಂಡು ಬರ್ತಾ ಇದೆ. ಪರಿಣಾಮ ಏನಾಗ್ತಾ ಇದೆ? ಪರಿಣಾಮ ಮಹಾರಾಷ್ಟ್ರ, ಗುಜರಾತ್ಗೆ ಶಕ್ತಿ ಚಂಡಮಾರುತದ ಭೀತಿ ಹೆಚ್ಚಾಗಿದ್ದು ಭಾರೀ ಮಳೆ ಆಗಬಹುದಾದಂಥ ಆತಂಕ ಆವರಿಸಿದೆ. ಹವಾಮಾನ ಇಲಾಖೆ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ಸೂಚನೆಯನ್ನ ಕೊಟ್ಟಿದ್ದು, ಭೀಕರವಾದಂಥ ಮಳೆ ಆಗಬಹುದು ಅನ್ನುವಂಥ ಎಚ್ಚರಿಕೆ ಕೊಟ್ಟಿದೆ. ಸಮುದ್ರ ತೀರ ಪ್ರದೇಶಗಳಲ್ಲಿ ಮುನ್ನೆಚ್ಚರಿಕೆಯಿಂದಿರಬೇಕು ಅನ್ನುವಂಥ ಸೂಚನೆಯನ್ನ ಕೊಡಲಾಗಿದೆ. ಮಹಾರಾಷ್ಟ್ರದಲ್ಲಿ ಅಕ್ಟೋಬರ್ 8ರವರೆಗೂ ಭಾರೀ ಮಳೆ ಆಗ್ಬೋದು ಅನ್ನುವಂಥ ಮುನ್ಸೂಚನೆ ಇದೆ. ಥಾಣೆ, ರಾಯ್ಗಢ್, ಪಾಲ್ಗರ್ನಲ್ಲಿ ಭಾರೀ ಮಳೆ ಈಗ ಆಲ್ರೆಡಿ ಶುರುವಾಗ್ತಾ ಇದೆ, ಇದು ಮುಂದುವರಿಬೋದು. ಇನ್ನು ಮುಂಬೈ, ರತ್ನಗಿರಿ, ಸಿಂಧುದುರ್ಗ್ ಇಲ್ಲೆಲ್ಲ ಹೆಚ್ಚಿನ ಮಳೆ ಆಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಹವಾಮಾನ ಇಲಾಖೆ ಕೊಟ್ಟಿದೆ. ಮುಂಗಾರು ಮುಗಿತಾ ಬಂತು, ಇನ್ನೇನು ಸದ್ಯದ ಮಟ್ಟಿಗೆ ಮಳೆಗಿಳೆ ಈ ಥರದ ಸಮಸ್ಯೆ ಇಲ್ಲ, ಯಾಕಂದರೆ ಈ ಬಾರಿ ಮಳೆಯಿಂದ ಭಾಳ ಅನಾಹುತಗಳಾಗಿದೆ ಅಂತ ಜನ ಅಂದ್ಕೊಳ್ತಾ ಇರುವಂಥ ಸಂದರ್ಭದಲ್ಲೇ ಈಗ ಶಕ್ತಿ ಚಂಡಮಾರುತದ ಅಬ್ಬರ ಶುರುವಾಗ್ತಾ ಇದೆ. ಅದರಲ್ಲೂ ಮಹಾರಾಷ್ಟ್ರ ಹಾಗೆ ಗುಜರಾತ್ ಭಾಗದಲ್ಲಿ ಈ ಶಕ್ತಿ ಚಂಡಮಾರುತದಿಂದ ಅತಿ ಹೆಚ್ಚಿನ ಅನಾಹುತ ಆಗುತ್ತೆ ಅನ್ನುವಂಥ ಮುನ್ಸೂಚನೆಯನ್ನ ನೀಡಲಾಗಿದೆ. ಜೊತೆಗೆ ಆಂಧ್ರ ಪ್ರದೇಶದ ಹಲವು ಭಾಗದಲ್ಲೂ ಕೂಡ ಬಹಳ ಮಳೆ ಆಗ್ತಾ ಇದೆ. ನಾವಿಲ್ಲಿ ನೋಡ್ತಾ ಇದೀವಲ್ಲ, ಇದು ನಿಮ್ಗೆ ಸರಿಯಾಗಿ ನೋಡಿದ್ರೆ ಗಮನಕ್ಕೆ ಬರುತ್ತೆ. ಇದು ತಿರುಪತಿ ತಿಮ್ಮಪ್ಪನ ಮೆಟ್ಟಿಲುಗಳು. ನೀವು ಕೆಳಗಡೆಯಿಂದ ಮೆಟ್ಲು ಹತ್ತಿ ದೇವಸ್ಥಾನಕ್ಕೆ ತಲುಪ್ತೀರಲ್ಲ, ಸೊ ಆ ಮೆಟ್ಲುಗಳ ಮೇಲೆ ಹೇಗೆ ನೀರು ಹರಿತಾ ಇದೆ ನೋಡಿ. ಅಂದರೆ ಈ ತಿರುಮಲ ಭಾಗದಲ್ಲೂ ಕೂಡ ಬಹಳ ಮಳೆ ಆಗ್ತಾ ಇದೆ. ಹಾಗಾಗಿ ಯಾರಾದರೂ ಈ ಸಂದರ್ಭದಲ್ಲಿ ತಿರುಪತಿಗೆ ಹೋಗೋರು ಪ್ಲ್ಯಾನ್ ಏನಾದರೂ ಹೊಂದಿದ್ರೆ ಒಂದು ಎರಡೆರಡು ಸಲ ಯೋಚನೆ ಮಾಡಿ. ಗುಜರಾತ್ನ ನಲಿಯಾದಲ್ಲೂ ಕೂಡ ಸೈಕ್ಲೋನ್ ಎಫೆಕ್ಟ್ ಬಹಳ ಹೆಚ್ಚಿದೆ. ಸುಮಾರು 270 ಕಿಲೋಮೀಟರ್ ದೂರದಲ್ಲಿ, ಸಮುದ್ರದ ದಡದಿಂದ 270 ಕಿಲೋಮೀಟರ್ ದೂರದಲ್ಲಿ ಭಾರೀ ಗಾಳಿ ಉಂಟಾಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಲಿಯಾದಿಂದ ನೈಋತ್ಯಕ್ಕೆ ಗಾಳಿಯ ಆರ್ಭಟ ಹೆಚ್ಚಾಗ್ತಾ ಇದ್ದು, ಸಮುದ್ರ ತೀರಕ್ಕೆ ಇಳಿಬೇಡಿ ಅಂತ ಹೇಳಿ ಮೀನುಗಾರರಿಗೆ ಸದ್ಯ ಎಚ್ಚರಿಕೆಯನ್ನು ಹವಾಮಾನ ಇಲಾಖೆ ಕೊಟ್ಟಿದೆ ಅನ್ನುವಂಥದ್ದು ಕೂಡ ತಿಳಿದು ಬರ್ತಾ ಇದೆ. ಗುಜರಾತ್ನ ಭಾಗದಲ್ಲಿ ಅಲ್ಲಿ ಸನ್ನಿವೇಶ ಹೇಗಿದೆ ಅನ್ನುವಂಥನ್ನ ಈ ದೃಶ್ಯಗಳಲ್ಲಿ ನೀವು ನೋಡ್ತಾ ಇದ್ದೀರಾ.
ಸಮುದ್ರದ ಅಲೆಗಳು ಹೇಗೆ ಅಬ್ಬರಿಸ್ತಾ ಇವೆ ಅನ್ನುವಂಥದ್ದನ್ನು ನೋಡಬಹುದಾಗಿದೆ ನಾವು. ಜೊತೆಗೆ ಮಳೆ ಕೂಡ ಈಗ ನಿಧಾನವಾಗಿ ಶುರುವಾಗ್ತಾ ಇದೆ. ಇನ್ನೊಂದು ಇವತ್ತು ಸಂಜೆ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಮಳೆ ಶುರುವಾದರೆ ಇನ್ನೂ ಒಂದು 2-3 ದಿನಗಳ ಕಾಲ ಭಾರೀ ಮಳೆ ಆಗ್ಬೋದು ಅನ್ನುವಂಥ ಮುನ್ಸೂಚನೆಯನ್ನು ನೀಡಲಾಗಿದೆ. ಅಂದರೆ ಹೆಚ್ಚು ಕಡಿಮೆ ಅಕ್ಟೋಬರ್ 8ನೇ ತಾರೀಕಿನ ತನಕ. ಆಮೇಲೆ ಇದರಿಂದ ಕರ್ನಾಟಕಕ್ಕೆ ಏನಾದರೂ ಎಫೆಕ್ಟ್ ಇದೆಯಾ ಅನ್ನುವಂಥದ್ದು ಕೂಡ ಪ್ರಶ್ನೆ. ಬಟ್ ಹವಾಮಾನ ಇಲಾಖೆ ಹೇಳಿರುವ ಪ್ರಕಾರವಾಗಿ ಏನು ದಕ್ಷಿಣ ಭಾರತದ ಆಂಧ್ರ ಪ್ರದೇಶ ಹಾಗೆ ತಮಿಳುನಾಡಿಗೆ ಹೋಲಿಸ್ಕೊಂಡ್ರೆ ಕರ್ನಾಟಕಕ್ಕೆ ಆ ಮಟ್ಟಿಗಿನ ಸಮಸ್ಯೆ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಆದರೆ ಬೆಂಗಳೂರು ಸೇರಿದ ಹಾಗೆ ಹಲವೆಡೆ ನಿನ್ನೆ ಎಲ್ಲ ಸ್ವಲ್ಪ ಈ ಗುಡುಗು, ಸಣ್ಣ ಪುಟ್ಟ ಮಳೆ ಆಗಿರೋದು, ಈ ರೀತಿಯಾದಂಥ ಹವಾಮಾನ ಇರ್ಬೋದು ಹೊರತುಪಡಿಸಿದ್ರೆ ಭಾರೀ ಮಳೆ ಆಗ್ಬೋದು ಅನ್ನುವಂಥ ರೀತಿಯಾದಂಥ ಸೂಚನೆ ಇಲ್ಲ ಅಂತ ಹೇಳಲಾಗ್ತಾ ಇದೆ. ನೋಡಬೇಕಿದೆ.